Sankeshwar ಫ್ರೆಂಡ್ಸ್ ಫೌಂಡೇಶನ್ ವತಿಯಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶಾಲೆಗೆ ಪ್ರಥಮ ಸ್ಥಾನ ಪಡೆದಿರುವ ವಿದ್ಯಾರ್ಥಿಗಳಿಗೆ ಹಾಗೂ Belaku Study Center ಸಂಸ್ಥಾಪಕರಾದ Beerapppa Hegde ಅವರಿಗೆ ಅಭಿನಂದನಾ ಹಾಗೂ ಸತ್ಕಾರ ಕಾರ್ಯಕ್ರಮ ಜರುಗಿತು. ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಮಹೇಶ್ ಪೂಜಾರಿ ಮಾತನಾಡಿ, ಸಮಾಜದಲ್ಲಿನ ಸಾಧಕರನ್ನ ಗುರುತಿಸಿ ಗೌರವಿಸುವ ಮೂಲಕ ಅವರ ಕಾರ್ಯವನ್ನ ಸಂಕೇಶ್ವರ ಫ್ರೆಂಡ್ಸ್ ಫೌಂಡೇಶನ್ ಮಾಡ್ತಾ ಇರೋದು ಶ್ಲಾಘನೀಯ ಎಂದರು.
ಅನೇಕ ಹುದ್ದೆದಲ್ಲಿ ನೌಕರಿಯನ್ನು ಮಾಡ್ತಾ ಇದ್ದೆ. ನನಗೆ ಗೊತ್ತಿದ್ದಂಗೆ ಕೋವಿಡ್ ಟೈಮ್ದಲ್ಲಿ ಹೇಗೆ ಕೆಲಸ ಮಾಡಿದ್ರಲ್ಲ, ತಮ್ಮ ಜೀವವನ್ನು ಒತ್ತೆ ಇಟ್ಟು ಕೆಲಸ ಮಾಡಿದವರು ಅವರೆಲ್ಲ. ಕಡಿಮೆ ಐತಿ, ಯಾಕಂದ್ರೆ ಆ ಟೈಮ್ದಲ್ಲಿ ಹೊರಗೆ ಹೋಗಿ ತಗೋಬೇಕನ್ನುವಂಥ ಪರಿಸ್ಥಿತಿ ಇರಲಿಲ್ಲ. ಅಂಥ ಸಮಯದಲ್ಲಿ ಎಲ್ಲ ಫ್ರೆಂಡ್ಸ್ ಫೌಂಡೇಶನ್ದವರು ದಿನಸಿ ಆಹಾರಗಳನ್ನ ಅವ್ರ ಮನೆಗೆ ಹೋಗಿ ಹೋಗಿ ಮುಟ್ಟಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಯಾಕಂದ್ರೆ ನೋಡಿದಿಲ್ಲ, ಗೊತ್ತೈತಿ, ಭಾಳ ಒಂದು ಕಠಿಣ ಪರಿಸ್ಥಿತಿ, ಹೊರಗೆ ಬರೋಂಥ ಪರಿಸ್ಥಿತಿ ಹೋಗ ಅಂಥ ಒಂದು ಕೆಲಸವನ್ನು ಫ್ರೆಂಡ್ಸ್ ಫೌಂಡೇಶನ್ದವರು ತಮ್ಮ ಇಟ್ಟು ಭಾಳ ಕೆಲಸ ಮಾಡಿದ್ದಾರೆ. ಜೊತೆಗೆ ಆ ಪರಿಸರ ದಿನಾಚರಣೆ ನಿಮಿತ್ತ ಎಲ್ಲೆಲ್ಲಿ ಖುಲ್ಲಾ ಜಾಗಗಳು ಅದಾವಲ್ಲ ಸಂಕೇಶ್ವರದಲ್ಲಿ ಸುತ್ತಮುತ್ತಲು, ಅಲ್ಲೆಲ್ಲ ಗಿಡ ನೆಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸ್ವತಃ ತಾವು ಹೋಗಿ ಗುದ್ಲಿ ತಗೊಂಡು ತೆಗೆದ ಗಿಡವನ್ನು ಹಚ್ಚಿ, ಬಹುಶಃ ಗಿಡಗಳು ದೊಡ್ಡವಾಗಿರ್ಬೇಕು.
ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶಾಲೆಗೆ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಸಂಕೇಶ್ವರ ಫ್ರೆಂಡ್ಸ್ ಫೌಂಡೇಶನ್ ವತಿಯಿಂದ ನಗದು ಹಾಗೂ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಸಂಕೇಶ್ವರ ಫ್ರೆಂಡ್ಸ್ ಫೌಂಡೇಶನ್ ಸದಸ್ಯರು ಹಾಗೂ ಅತಿಥಿಗಳು ಉಪಸ್ಥಿತರಿದ್ದರು. Sachin Kamble, KMM Kannada news, Hukkeri.